ಆತ್ಮೀಯ ಸ್ಪರ್ಧಾ ಮಿತ್ರರೇ, ಕರ್ನಾಟಕ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಫಿಕೇಷನ್ ಆಗಿದೆ ಕರ್ನಾಟಕ TET 2025ಲ್ಲಿ. ಆ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ತಿದ್ದುಪಡಿಯನ್ನು CSE ಅವರು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಅದು ಇವತ್ತಿನ ದಿನಾಂಕಕ್ಕೆ ಆಗಿರ್ತಕ್ಕಂಥದ್ದು. ಅಂದರೆ ದಿನಾಂಕ 30/10/2025ರಂದು ತಿದ್ದುಪಡಿ ಅಧಿಸೂಚನೆಯನ್ನು ಮೊನ್ನೆ CSE ಅವರು ಮಾಡಿದ್ದಾರೆ. ಏನಪ್ಪ ಅದು ಅಂದರೆ, ಆ ತಿದ್ದುಪಡಿಯ ಅಂಶವನ್ನು ನಾವು ಗಮನಿಸೋದಾದರೆ ನೋಡಿ, ಇದು ಬರೀ ಫಸ್ಟ್ ಪೇಪರ್ ಅವರಿಗೆ ಸಂಬಂಧಪಟ್ಟಂಥ ಮಾಹಿತಿ ಮಾತ್ರ. ಇಲ್ಲಿದೆ ನೋಡಿ, ಪತ್ರಿಕೆ 1 ಅಂತ. ಈ ಪತ್ರಿಕೆ 1ಕ್ಕೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂತಹ ತಿದ್ದುಪಡಿ ಇದು. ಅಗತ್ಯವಾಗಿ ಎಲ್ಲ TET ಬರೆಯುವಂಥ ಎಲ್ಲ ಅಭ್ಯರ್ಥಿಗಳು ಗಮನಿಸಲೇಬೇಕಾದಂಥ ಒಂದು ವಿಷಯ ಇದೆ. ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇದ್ರಿ, ಸರ್ ಲಾಸ್ಟ್ ಅಂದರೆ ಕೊನೆಯ ಬಾರಿ TET ಕರೆದಾಗ ಪತ್ರಿಕೆ 1 ಬರೀಲಿಕ್ಕೆ B.Ed ಆದವರಿಗೆ ಅವಕಾಶವನ್ನು ಕೊಟ್ಟಿದ್ದರು. ಆದರೆ ಈ ಬಾರಿ B.Ed ಮಾಡಿದವರಿಗೆ ಪೇಪರ್ 1ಅನ್ನು ಬರೀಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಯಾಕೆ ಅಂತ ಸುಮಾರು ಜನ ಈ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು. ಅದೇ ಗೊಂದಲಕ್ಕೆ ಈ ಒಂದು ತಿದ್ದುಪಡಿ ಅಧಿಸೂಚನೆ ಸಂಬಂಧಪಟ್ಟಿದೆ ಅಂತ ನೋಡಿ. ಅಲ್ಲಿ ಪೇಜ್ ನಂಬರ್ 6ಕ್ಕೆ ಸಂಬಂಧಪಟ್ಟಂಥ ಒಂದು ತಿದ್ದುಪಡಿ ಅಧಿಸೂಚನೆಯನ್ನು ಹೇಳಿದ್ದಾರೆ. ಅದೇನಪ್ಪ ಅಂದರೆ, ಹೇಳಿದ್ದಾರೆ ನೋಡಿ ಇಲ್ಲಿ ಕೆಳಗಡೆ, ಪದವಿಯಲ್ಲಿ ಕನಿಷ್ಠ 50% ಅಂಕಗಳನ್ನು ಗಳಿಸಿರಬೇಕು ಹಾಗೂ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವವರು ಎನ್ನುವ ಅಂಶವನ್ನು ನಾವಿವತ್ತು ಹಿಂತಗೊಳ್ತಾ ಇದ್ದೀವಿ. ಅಂದರೆ ಆ್ಯಸ್ ಫಾರ್ ನೋಟಿಫಿಕೇಷನ್ ಏನಾಗಿತ್ತು, ಪದವಿ ಅಂದರೆ ಫಸ್ಟ್ ಪೇಪರ್ ಬರೀಲಿಕ್ಕೆ ಇಲ್ಲಿದೆ ನೋಡಿ, ಪದವಿ ಕನಿಷ್ಠ 50ರಷ್ಟು, ಮತ್ತೊಂದು ಅಂಶವನ್ನು ಸೇರಿಸಿದ್ದಾರೆ, B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ಈಗಾಗಲೇ B.Ed ಮಾಡುತ್ತಿರುವವರು ಅಪಿಯರಿಂಗ್ ತೋರಿಸಿ ಟೆಟ್ಟನ್ನು ಬರೀಬೋದು, ಅದು ಫಸ್ಟ್ ಪೇಪರನ್ನು ಬರೀಬೋದು ಅಂತ. ಈ ಅಂಶವನ್ನು ಗಮನಿಸಿದರೆ ಆ್ಯಸ್ ಪರ್ ನೋಟಿಫಿಕೇಷನ್ B.Ed ಮಾಡಿದವರು ಫಸ್ಟ್ ಪೇಪರನ್ನು ಬರಿಬೋದು ಅನ್ನೋ ಒಂದು ಅಂಶ ಇತ್ತು. ಆದರೆ ನಿಜವಾಗ್ಲೂ ಅಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಹೋದಾಗ ಫಸ್ಟ್ ಪೇಪರ್ ಅಪ್ಲೈ ಆಗ್ತಿರಲಿಲ್ಲ, ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದ್ದಿಲ್ಲ. ಅದೇ ಅಂಶವನ್ನು ಗಮನಿಸಿದ CSE ಇವತ್ತು ಈ ಅಂಶವನ್ನು ಹಿಂಪಡಿತಾ ಇದ್ದೀವಿ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟು ಆದೇಶ ಕೂಡ ಇದೆ ಇದು. ಹಾಗಾಗಿ ಹಿಂದಿನ ಬಾರಿ TET ಬರಲಿಕ್ಕೆ B.Ed ಆದವರಿಗೆ ಫಸ್ಟ್ ಪೇಪರ್ ಬರೀಲಿಕ್ಕೆ ಅವಕಾಶ ಕೊಟ್ಟಿದ್ದರು, ಆದರೆ ಈ ಬಾರಿ ಕೊಟ್ಟಿಲ್ಲ. ಅದೇ ಅಂಶಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶವನ್ನು ಹಿಂಪಡೆದಿದ್ದೀವಿ ಅನ್ನೋ ಒಂದು ಚಿಕ್ಕ ತಿದ್ದುಪಡಿಯನ್ನು ಇವತ್ತು ಹೊರಡಿಸಿದ್ದಾರೆ. ಅದಕ್ಕೆ ಇಲ್ಲಿ ನೋಡಿ, ನೋಟಿಫಿಕೇಷನಲ್ಲಿ ಕೂಡ ಇದೆ, ಪೇಜ್ ನಂಬರ್ 6ರಲ್ಲಿ 7.2ನ ಖಂಡಿಕೆಯ ಈ ಅಂಶವನ್ನು ಸೇರಿಸಿದ್ರು. ಅಲ್ಲಿ ಇಲ್ಲಿದೆ ನೋಡಿ ಕೆಳಗಡೆ, ಇದೇ ಅಂಶಕ್ಕೆ ಸಂಬಂಧಪಟ್ಟಂತಹ ಒಂದು ತಿದ್ದುಪಡಿಯನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ಇದಿಷ್ಟು ಹೌದು. ಏನು ಪದವಿಯಲ್ಲಿ ಕನಿಷ್ಠ 50 ಮತ್ತು ಬಿ ಎಡ್ ಪದವಿ ಮತ್ತು ಬಿ ಎಡ್ ಮಾಡ್ತಾ ಇರೋರು ಕೂಡ ಅಪಿಯರಿಂಗ್ ತೋರಿಸಿ ಬರಿಬೋದು ಅಂತ. ಅಂದರೆ ಈ ಅಂಶ ಏನಾದರೂ ಕಂಟಿನ್ಯೂ ಆಗಿದ್ದರೆ ಫಸ್ಟ್ ಪೇಪರ್ ಬರಲಿಕ್ಕೆ ಅವಕಾಶ ಇದೆ ಅಂತ ಅರ್ಥ. ಆದರೆ CSC ಅವರು ಈ ಅಂಶವನ್ನು ಹಿಂಪಡೆದಿದ್ದೀವಿ ಅನ್ನೋ ಒಂದು ಚಿಕ್ಕ ತಿದ್ದುಪಡಿಯನ್ನು ಇವತ್ತು ಹೊರಡಿಸಿದ್ದಾರೆ. ಅದೆಲ್ಲ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಬರೆಯುವಂಥ ಅಭ್ಯರ್ಥಿಗಳಿಗೆ ಒಂದು ಗಮನದಲ್ಲಿರಲಿ ಅಂತೇಳಿ ಈ ಒಂದು ಚಿಕ್ಕ ವಿಷಯವನ್ನು ವಿಡಿಯೋ ಮಾಡಿದ್ದೀವಿ ನಿಮಗಾಗಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಪ್ರತಿ ಈ TETಗೆ ಸಂಬಂಧಪಟ್ಟಂಥ ಪ್ರತಿ ಅಪ್ಡೇಟ್ಸ್ಗಳನ್ನು ಈ ಚಾನಲಿಂದ ನಿಮಗೆ ಕೊಡ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು 360 ಮಾದರಿಯಲ್ಲಿ ವಿಶ್ಲೇಷಣೆ ಮಾಡಿ ಹಾಕಿದ್ದೀವಿ ನಮ್ಮ ಚಾನಲಲ್ಲಿ. ದಯವಿಟ್ಟು ಅದರ ಉಪಯೋಗ ಮಾಡ್ಕೊಳ್ಳಿ. ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಈ ನಮ್ಮ ವಿಡಿಯೋಗಳು ತುಂಬ ನಿಮಗೆ ಅನುಕೂಲವಾಗಲಿವೆ ಅಂತ ಹೇಳ್ತಾ, ಓಕೆ, thank you ಎಲ್ಲರಿಗೂ.